ಸೊಸೆಯ ಮಾವಿನಕಾಯಿ ಮೀನಿನ ಸಾರು. ಅತ್ತೆ ಸೊಸೆಯರು ಶಾರದಾ ಅನಾಮಿಕಾ ಸೇರಿ ಟೌನ್ ನಲ್ಲಿ ಒಂದು ಸೆಂಟರ್ ಅಲ್ಲಿ ಕರೀಸ್ ಪಾಯಿಂಟ್ ಇಟ್ಕೊಂಡು ಎಲ್ಲ ತರದ ಕರೀಸ್ ಮಾರ್ತಾ ಇರ್ತಾರೆ. ಕರೀಸ್ ಮಾರಾಟ ಬಹಳ ಚೆನ್ನಾಗಿದ್ದರಿಂದ ಸಂಪಾದನೆ ಬೆಳೆಯುತ್ತೆ. ಆಗ ಅತ್ತೆ ಶಾರದಂಗೆ ಅತ್ಯಾಸೆ ಶುರುವಾಗತ್ತೆ. ದಿನದ ಹಾಗೆ ಒಂದು ದಿನ ತಂದೆ ಪ್ರಸಾದ್, ಮಗ ರಮೇಶ್ ಜಗಲಿ ಮೇಲೆ ಕೂತ್ಕೊಂಡು ತರಕಾರಿ ಕಟ್ ಮಾಡ್ತಾ ಇರ್ತಾರೆ. ಅಪ್ಪ, ನಾನು ಯಾವಾಗಿನಿಂದಲೋ ಒಂದು ಪ್ರಶ್ನೆ ಕೇಳ್ಬೇಕು ಅಂತಿದ್ದೀನಪ್ಪ. ಈಗ ನೆನ್ಪಿಗ್ ಬಂತಲ್ಲ, ಇನ್ನು ತಡ ಮಾಡ್ದೆ ಕೇಳಪ್ಪ. ಈರುಳ್ಳಿ ಕಟ್ ಮಾಡ್ತಾ ಇದ್ರೆ ಕಣ್ಣೀರ್ ಬರುತ್ತಲ್ಲ, ಮತ್ತೆ ಬೇರೆ ಯಾವ ಇತರ ತರಕಾರಿ ಕಟ್ ಮಾಡಿದ್ರು ಕಣ್ಣೀರ್ ಬರಲ್ಲ, ಯಾಕಪ್ಪ ಹೀಗೆ? ಮಗು ರಮೇಶು, ಸಾಧಾರಣವಾಗಿ ಈರುಳ್ಳಿ ಇಲ್ದೆ ನಾವೇ ಅಲ್ಲ ಯಾರು ಯಾವ ಅಡಿಗೆನೂ ಮಾಡಲ್ಲ. ಹಾಗೆ ಈರುಳ್ಳಿ ಮಾಡುವ ಒಳ್ಳೆತನ ತಾಯಿ ಕೂಡ ಮಾಡಲ್ಲ ಅಂತ ಗಾದೆ ಕೂಡ ಇದೆ. ಅಂದ್ರೆ ಈರುಳ್ಳಿ ಒಳ್ಳೇದೇ ಹೊರತು ಅದನ್ನು ಕಟ್ ಮಾಡಿದಾಗ ಬರುವ ಘಾಟಿಗೆ ಕಣ್ಣಿಂದ ನೀರು ಬರೋದು ಮಾತ್ರ ಗ್ಯಾರಂಟಿ. ನನಗೂ ಗೊತ್ತಿದ್ದು ಮಾತ್ರ ಇಷ್ಟೇ ಮಗನೇ. ಅಂದ್ರೆ ಅಪ್ಪ, ಈರುಳ್ಳಿನಲ್ಲಿರುವ ಘಾಟು ಬೇರೆ ಯಾವ ತರಕಾರಿನಲ್ಲೂ ಇಲ್ಲ ಅಂತ ಅಷ್ಟೇ ಅಲ್ವಾ? ಹೌದು ಮಗನೇ, ಈರುಳ್ಳಿ ಬಗ್ಗೆ ನಂಗೆ ಗೊತ್ತಿರೋದಿಷ್ಟೇ. ಸರಿಯಪ್ಪ, ಮೊದ್ಲು ತರಕಾರಿ ಕಟ್ ಮಾಡೋಣ. ಮನೆಯೊಳಗಿಂದ ಅತ್ತೆ ಸೊಸೆ ಯಾವ ಕ್ಷಣದಲ್ಲಾದ್ರೂ ಬಂದು ತರಕಾರಿ ಕಟ್ ಮಾಡಿದಾಗಿದ ಅಂತ ಕೇಳ್ಬೋದು. ಚಕ ಚಕ ಕಟ್ ಮಾಡು. ಅದೇ ಮಾಡ್ತಿದ್ದೀನಿ ಮಗನೇ, ನೀನು ಕೂಡ ಮಾಡು. ಇಬ್ಬರು ತರಕಾರಿ ಕಟ್ ಮಾಡ್ತಾ ಇರ್ತಾರೆ. ಹಿತ್ತಲಿನಲ್ಲಿ ಸೌದೆ ಒಲೆ ಮೇಲೆ ಸಾಂಬಾರ್ ಮಾಡ್ತಾ ಇರುವ ಸೊಸೆ ಅನಾಮಿಕಳ ಹತ್ರಕ್ಕೆ ಅತ್ತೆ ಶಾರದ ಬರುತ್ತಾಳೆ. ಅತ್ತೆ, ತರಕಾರಿ ಕಟ್ ಮಾಡಿದಾಗಿದ್ದೋ ಇಲ್ಲ ತಿಳ್ಕೊಳ್ಳಿ. ಸೊಸೆ, ನಾವು ಮತ್ತೊಂದು ಕರಿ ಪಾಯಿಂಟ್ ಇಡೋಣ. ಅನಾಮಿಕಾ ಆಶ್ಚರ್ಯದಿಂದ ನೋಡ್ತಾ, ಮತ್ತೊಂದು ಕರಿ ಪಾಯಿಂಟ್ ಏನ ಕತೆ? ಈಗಿರುವ ಕರಿ ಪಾಯಿಂಟ್ ಚೆನ್ನಾಗಿ ಸಂಪಾದನೆ ಕೊಡ್ತಾ ಇದೆ ಅಲ್ಲ, ಎಲ್ರೂ ಸಂತೋಷವಾಗಿ ಇದ್ವಿ. ಇನ್ನೊಂದು ಕರಿ ಪಾಯಿಂಟ್ ಇಡೋದು ಅಂದ್ರೆ ನಾವು ರಿಸ್ಕ್ ತಗೊಂಡ ಹಾಗೆ ಅಲ್ವಾ ಅತ್ತೆ? ರಿಸ್ಕ್ ಇಲ್ದೆ ಯಾವ ಬಿಸ್ನೆಸ್ ಇಲ್ಲ ಸೊಸೆ. ಕಷ್ಟಪಟ್ಟು ಕೆಲಸ ಮಾಡ್ಬೇಕು, ಆ ಕಷ್ಟವೇ ನಮಗೆ ಒಳ್ಳೆ ವಿಜಯನ ತಂದ್ಕೊಡುತ್ತೆ. ನೀವು ಹೇಳೋದು ನಿಜನೇ ಅತ್ತೆ. ನಮ್ಮ ಕುಟುಂಬ ಬದುಕೋದಿಕ್ಕೆ ಈಗಿರುವ ಕರಿ ಪಾಯಿಂಟೇ ಸರಿ ಹೋಗುತ್ತೆ. ಮತ್ತೆ ಮತ್ತೊಂದು ಕರಿ ಪಾಯಿಂಟ್ ಇಡೋದು ಅನ್ನೋದು ಅತ್ಯಾಸನೆ ಅಲ್ವಾ? ಆಗ ಶಾರದಂಗೆ ಕೋಪ ಬರುತ್ತೆ. ಏನೇ ಮಾತುಗಳು, ಶುಭವಾ ಅಂತ ಮತ್ತೊಂದು ಕರಿ ಪಾಯಿಂಟ್ ಇಟ್ಕೊಂಡು ಇನ್ನೂ ಸಂಪಾದನೆ ಮಾಡ್ಕೊಳ್ಳೋಣ ಅಂದ್ರೆ ಅತಿ ಆಸೆ, ದುರಾಸೆ, ನಿರಾಸೆ ಅಂತ ಇದೆಯಲ್ಲ, ಯಾಕೆ? ನಿಮ್ಮ ಅಮ್ಮನ ಹೊಟ್ಟೆ ಒಡಿಯ. ಆದ್ರೂ ಶಕ್ತಿ ಇರುವಾಗ್ಲೇ ದುಡ್ದು ಸಂಪಾದಿಸಿಟ್ಕೋಬೇಕು ಅಂತ ದೊಡ್ಡವರು ಹೇಳಿದ್ದು ಸುಳ್ಳಲ್ವಲ್ಲ? ನನ್ನ ಅಭಿಪ್ರಾಯ ನಾನ್ ಹೇಳ್ದೆ ಅತ್ತೆ, ಇನ್ನು ಆಮೇಲೆ ನಿಮ್ಮಿಷ್ಟ. ಅನಾಮಿಕಾ ಹೊರಗೆ ಬರುತ್ತಾಳೆ. ಜಗಲಿ ಮೇಲೆ ಕೂತ್ಕೊಂಡು ತನ್ನ ಗಂಡ ರಮೇಶ್, ಮಾವ ಪ್ರಸಾದರು ಎಲ್ಲ ತರದ ತರಕಾರಿ ಕಟ್ ಮಾಡ್ತಾ ಇರ್ತಾರೆ. ಮಾವಯ್ಯ, ಹಿತ್ತಲಿನಲ್ಲಿ ಅತ್ತೆ ಹೇಳಿದ್ದು ಕೇಳಿದ್ರಲ್ಲ? ಶಾರದಾ ಅವರ ಹತ್ರಕ್ಕೆ ಬರ್ತಾಳೆ. ಪ್ರಸಾದ್ ಶಾರದಳನ್ನ ನೋಡ್ತಾನೆ. ಕೇಳಿಸ್ಕೊಂಡೆ ಸೊಸೆ, ನಿಮ್ಮ ಅತ್ತೆ ಹೇಳಿದ್ದು ಚೆನ್ನಾಗಿ ಇದೆ ಅಲ್ಲ? ಇನ್ನೊಂದು ಕರಿ ಪಾಯಿಂಟ್ ಇಟ್ಕೊಂಡ್ರೆ ನಮಗೆ ದುಡ್ಡು ಎರಡರಷ್ಟು ಬರುತ್ತೆ ಅಷ್ಟೇ ಅಲ್ವಾ ಶಾರದಾ? ನಾನು ಕೂಡ ಅದೇ ಹೇಳ್ತಾ ಇದ್ದೀನಿ, ಸೊಸೆ ಅರ್ಥ ಮಾಡ್ಕೊಳ್ಳದೆ ದುರಾಸೆ ಅಂತ ಇದ್ದಾಳೆ. ಒಂದು ವಿಧದಿಂದ ಆಲೋಚಿಸಿದ್ರೆ ಸೊಸೆ ಹೇಳಿದ್ದು ನಿಜಾನೇ ಅಲ್ವಾ ಶಾರದಾ? ಕೋಪದಿಂದ ನೋಡುತ್ತಾಳೆ ಶಾರದಾ. ಅನಾಮಿಕ ಕಟ್ ಮಾಡದೆ ತರಕಾರಿ ತಗೊಂಡು ಹಿತ್ತಲಿಗೆ ಹೋಗುತ್ತಾಳೆ.
ಅಯ್ಯೋ ಶಾರದಾ, ನನ್ನ ಉದ್ದೇಶ ನಿಂದು ದುರಾಸೆ ಅಂತಲ್ಲ. ಇನ್ನೊಂದು ಕರಿ ಪಾಯಿಂಟ್ ಇಟ್ಕೊಂಡ್ರೆ ಖರ್ಚು ಹೆಚ್ಚಾಗುತ್ತೆ. ತರಕಾರಿ ಹೆಚ್ಚಿಗೆ ಕೊಂಡ್ಕೋಬೇಕು, ಚಿಕನ್ ಕೊಂಡ್ಕೋಬೇಕು, ಮಟನ್ ಕೊಂಡ್ಕೋಬೇಕು. ಹಾಗೆ ಹೇಳ್ಕೊಂತ ಹೋದ್ರೆ ದೊಡ್ಡ ಲಿಸ್ಟ್ ಆಗುತ್ತೆ. ಎಲ್ಲ ಕೊಂಡ್ಕೋಬೇಕು ಅಂತ ಹೇಳಿದ್ರೆ ಸಾಕಾಗತ್ತಲ್ಲ. ಅದು ಕೊಂಡ್ಕೋಬೇಕು, ಇದು ಕೊಂಡ್ಕೋಬೇಕು ಅನ್ನೋ ಬದಲು ಅಮ್ಮ ಎಲ್ಲವನ್ನು ಕೊಂಡ್ಕೋತೀವಿ, ಮತ್ತೆ ಅದನ್ನ ಮಾಡೋದ್ಯಾರು? ಇನ್ಯಾರು ಮಗನೇ, ನಾವೇ. ನೀವು ಕಟ್ ಮಾಡ್ತೀರಾ, ನಾವ್ ಅಡ್ಗೆ ಮಾಡ್ತೀವಿ ಎಂದು ಹೇಳುತ್ತಾ ಇರುವಾಗ ಅನಾಮಿಕ ತಿರುಗಿ ಅವ್ರ ಹತ್ರಕ್ಕೆ ಬರ್ತಾಳೆ. ಶಾರದಳ ಮಾತನ್ನು ಕೇಳಿಸ್ಕೊತಾಳೆ. ಅತ್ತೆ, ಈಗಿರುವ ಕರಿ ಪಾಯಿಂಟ್ಗೆ ಸರಿಯಾಗಿ ಅಡ್ಗೆ ಮಾಡಲಾರ್ದೆ ಹೋಗ್ತಾ ಇದೀವಿ. ಇನ್ನೊಂದು ಕರಿ ಪಾಯಿಂಟ್ಗೆ ಅಡ್ಗೆ ಮಾಡ್ಬೇಕು ಅಂದ್ರೆ ಹೇಗಾಗುತ್ತೆ? ತಪ್ಪಲ್ಲ ಸೊಸೆ, ನಾವು ಇನ್ನೊಂದು ಕರಿ ಪಾಯಿಂಟ್ ಇಡ್ಲೇಬೇಕು. ಇದು ನನ್ನ ಮಾತು. ನನ್ ಮನೇಲಿ ನನ್ ಮಾತೆ ಶಾಸನ. ಎಲ್ರು ನನ್ ಮಾತೆ ಕೇಳ್ಬೇಕು, ಅದನ್ನೇ ಮಾಡ್ಬೇಕು ಅಷ್ಟೇ ಎಂದು ಮನೆಯೊಳಗಿಂದ ಹೊರಟು ಹೋಗುತ್ತಾಳೆ ಶಾರದಾ. ಅನಾಮಿಕಾ ತರಕಾರಿ ತಗೊಂಡು ಹಿತ್ತಲಿಗೆ ಬರುತ್ತಾಳೆ. ಅಡಿಗೆ ಮಾಡ್ತಾ ಇರ್ತಾಳೆ. ಅಪ್ಪ, ತರಕಾರಿ ಕಟ್ ಮಾಡಿದಾಗೋಯ್ತು, ಇನ್ ಹೋಗಿ ಸ್ನಾನ ಮಾಡ್ಕೊಳ್ಳೋಣ್ವಾ? ಮಗು ರಮೇಶು, ತರಕಾರಿ ಕಟ್ ಮಾಡಿದ್ ಮಾತ್ರನೇ ಆಗಿದೆ, ತಕ್ಷಣ ಹೋಗಿ ಚಿಕನ್ ತಗೊಂಬ ಹೋಗು. ಚಿಕನ್ ಕಟ್ ಮಾಡಿದ ನಂತರ ಸ್ನಾನ ಮಾಡೋಣ, ಆಮೇಲೆ ಊಟ ಮಾಡ್ಕೊಂಡು ಒಂದ್ ಗಂಟೆ ಮಲ್ಕೊಳ್ಳೋಣ. ಅತ್ತೆ ಸೊಸೆಯರು ಮಾಡಿದ ಕರೀಸ್ ತಗೊಂಡೋಗಿ ಕರಿ ಪಾಯಿಂಟ್ ಹತ್ರ ಇಡ್ಬೇಕು. ರಾತ್ರಿ ಹನ್ನೊಂದುವರೆಗೂ ಅಲ್ಲೇ ಇರ್ಬೇಕು, ಅಷ್ಟೇ ಅಲ್ವಾಪ? ಅಷ್ಟೇ ಅಲ್ವೇನೋ, ದಿನವೂ ನಾವು ಮಾಡ್ತಾ ಇರೋದು ಅದೇ ಅಲ್ವಾ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅನಾಮಿಕಾ ದುಡ್ಡು ತೆಗೆದುಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ರಮೇಶಂಗೆ ದುಡ್ಡು ಕೊಡುತ್ತಾಳೆ. ರಮೇಶ್ ಏನು ಮಾತನಾಡದೆ ದುಡ್ಡು ತಗೊಂಡು ಹೊರಟು ಹೋಗುತ್ತಾನೆ. ಆ ದಿನ ಸಾಯಂಕಾಲ ದಿನದ ಹಾಗೆ ಆ ದಿನ ಕೂಡ ಅತ್ತೆ ಸೊಸೆಯರು ಕರಿ ಪಾಯಿಂಟ್ ಹತ್ರ ಎಲ್ಲ ತರದ ಕರೀಸಿಟ್ಕೊಂಡು ಮಾರಲಿಕ್ಕೆ ಶುರು ಮಾಡ್ತಾರೆ. ದಿನ ಕರಿ ತೆಗೆದುಕೊಂಡು ಹೋಗುವ ಶೇಖರ್ ಅಲ್ಲಿಗೆ ಬರ್ತಾನೆ. ಶಾರದಾ ಚಿಕ್ಕಮ್ಮ, ನಾ ನಿಮ್ಗೊಂದು ಮಾತು ಹೇಳ. ಎಲ್ಲ ನೀನ್ ಹೇಳಿದ್ರೆ ನಾನು ಖಂಡಿತ ಕೇಳ್ತೀವಿ. ಯಾವ್ದಾದ್ರು ಅಡಿಗೆ ಚೆನ್ನಾಗಿಲ್ವಾ? ಇಲ್ಲ ಯಾವ್ದ್ರಲ್ಲಾದ್ರೂ ಉಪ್ಪ ಹೆಚ್ಚಾಯ್ತಾ? ಯಾವ್ದ್ರಲ್ಲಾದ್ರೂ ಖಾರ ಕಡಿಮೆ ಆಯ್ತಾ? ಚಿಕನ್ ಹಿಡಿಸ್ಲಿಲ್ವಾ? ಮೀನಿನ ಸಾರು ಚೆನ್ನಾಗಿಲ್ವಾ? ಹೇಳಪ್ಪ, ನೀನೇನ್ ಹೇಳ್ಬೇಕು ಅಂತಿದ್ಯೋ ಹೇಳು. ನಿಜಕ್ಕೂ ಸಂಕೋಚವಿಲ್ಲದೆ ಹೇಳು. ಇಲ್ಲಿ ಬೇಡ ಶೇಖರ್, ಅತ್ತೆನ ಅಲ್ಲಿ ಪಕ್ಕಕ್ಕೆ ಕರ್ಕೊಂಡೋಗಿ ಹೇಳು. ಪಕ್ಕಕ್ಕೆ ಏನಕ್ಕೆ ಸೊಸೆ, ಇಲ್ಲಿ ಎಲ್ರ ಮುಂದೆ ಹೇಳಿದ್ರೆ ಚೆನ್ನಾಗಿರುತ್ತಲ್ಲ. ಅಯ್ಯೋ ಅತ್ತೆ, ಶೇಖರ್ ಏನ್ ಹೇಳ್ಬೇಕು ಅನ್ಕೋತಿದ್ದೀನೋ ನಿಮ್ಗೆ ಅರ್ಥವಾಗ್ತಾ ಇಲ್ಲ. ದಯವಿಟ್ಟು ನನ್ ಮಾತನ್ ಕೇಳಿ ಹಾಗೆ ಪಕ್ಕಕ್ಕೆ ಹೋಗಿ. ಹೌದು ಶಾರದಾ ಚಿಕ್ಕಮ್ಮ. ಅನಾಮಿಕಳ ಮಾತು ಇಲ್ಲ ಅನ್ನಲಾರ್ದೆ ಹೋಗುತ್ತಾಳೆ. ಶಾರದಾ ಶೇಖರ್ ಜೊತೆ ಪಕ್ಕಕ್ಕೆ ಹೋಗುತ್ತಾಳೆ. ಶೇಖರ್ ಹೇಳಿದ್ದು ಕೇಳಿ ಶಾರದಾ ಶಾಕ್ ಆಗುತ್ತಾಳೆ. ಶೇಖರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಏನೋ ಮಾತನಾಡದೆ ಮೌನವಾಗಿ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಏನೋ ಮಾತನಾಡದೆ ಕರೀಸ್ ಬೇಕಾದವರಿಗೆ ಕಟ್ಟಿಕೊಡ್ತಾ ಅವರು ಕೊಡ್ತಾ ಇರುವ ದುಡ್ಡನ್ನು ತಗೊಂಡ್ತಾ ಇರ್ತಾಳೆ. ಶೇಖರ್ ಜೊತೆ ಮಾತನಾಡಿದ ನಂತರ ಅತ್ತೆ ಶಾರದಾ ದಿಗಿಲಿನಿಂದ ಇರುವುದು ಅನಾಮಿಕಾ ಗಮನಿಸುತ್ತಾಳೆ. ಅಲ್ಲಿ ಮಾತನಾಡಿದ್ರೆ ಚೆನ್ನಾಗಿರಲ್ಲ ಅಂತ ಏನೋ ಕೇಳುವುದಿಲ್ಲ, ಮಾತಾಡೋದು ಇಲ್ಲ. ಇನ್ನು ರಾತ್ರಿ ಹನ್ನೊಂದಾಗುತ್ತದೆ. ಮಾಡಿದ ಕರಿ ಎಲ್ಲ ಆಗಿ ಹೋಗುತ್ತೆ. ಶಾರದಾ ಒಂದು ಸ್ಟೂಲ್ ಮೇಲೆ ದಿಗಿಲಿನಿಂದ ಕೂತಿರ್ತಾಳೆ. ಆಗಲೇ ಅಲ್ಲಿಗೆ ಅನಾಮಿಕ ಬರ್ತಾಳೆ. ಶೇಖರ್ ಏನ್ ಹೇಳ್ದ? ಈ ಮಧ್ಯ ಅಡ್ಗೆ ಚೆನ್ನಾಗಿಲ್ಲ ಅಂತ ಒಂದು ದಿನ ಗಾಜ್ ಸಿಕ್ತು ಅಂತ, ಇನ್ನೊಂದಿನ ಏನೋ ರಬ್ಬರ್ ಬ್ಯಾಂಡ್ ಬಂತಂತೆ, ಇನ್ನು ಏನೇನೋ ಹೇಳ್ತಾ ಇದ್ದಾನೆ. ಇದೆಲ್ಲ ಪೊಲೀಸರಿಗೆ ಹೇಳಿದ್ರೆ ಕರಿ ಪಾಯಿಂಟ್ ಕ್ಲೋಸ್ ಮಾಡಿಸ್ತಾರಂತೆ. ಹೇಳ್ದೆ ಇರೋದಕ್ಕೆ ದುಡ್ಡು ಕೊಡಿ ಅಂತ ಇದ್ದಾನೆ ಸೊಸೆ. ಅತ್ತೆ, ನಾನ್ ಹೇಳೋದನ್ನ ಕೇಳಿ. ಶೇಖರ್ ದಕ್ಷಿಣಾಮೂರ್ತಿ ಜೊತೆ ಮಾತಾಡೋದು ನಾನ್ ನೋಡ್ದೆ. ಶೇಖರ್ ಹೇಳಿದಷ್ಟು ಈಸಿ ಅಲ್ವಾ ಅತ್ತೆ? ನಾವು ಅಷ್ಟು ಶುಭ್ರವಾಗಿ ನಾವು ಅಡುಗೆ ಮಾಡ್ತಾ ಇದೀವ, ನಮಗೆ ಗೊತ್ತು. ಆದ್ರೆ ದಿನವೂ ಕೊಂಡ್ಕೊಂಡು ಹೋಗುವ ಶೇಖರ್ ಅಲ್ವಲ್ಲ, ಅದೆಲ್ಲ ನಾನ್ ನೋಡ್ಕೋತೀನಿ. ನಾವು ದಕ್ಷಿಣಾಮೂರ್ತಿ ಮನೆಗೆ ಹೋಗೋಣ ಬಾ ಸೊಸೆ. ಬೇಡ ಅತ್ತೆ, ದಕ್ಷಿಣಾಮೂರ್ತಿಗೆ ಹೇಗೆ ಬುದ್ಧಿ ಹೇಳ್ಬೇಕು ನಂಗ್ ಚೆನ್ನಾಗಿ ಗೊತ್ತು. ಅವನು ಎಷ್ಟು ಕತ್ತೆ ಬಡವ ನಾಟಕ ಆಡಿದ್ರು ಸರಿ ನಮ್ಮ ಕರಿ ಪಾಯಿಂಟ್ಸ್ ನ ಮುಚ್ಚಕ್ಕಾಗಲ್ಲ. ಶೇಖರ್ ಬೇಕು ಅಂತ ಇದೆಲ್ಲ ಮಾಡ್ತಾ ಇದ್ದಾನೆ, ಅದು ನಾನು ನಿರೂಪಿಸ್ತೀನಿ. ನೀವು ಮನೆಗೆ ಹೋಗೋಣ ಬನ್ನಿ. ಸೊಸೆ ಹೇಳಿದ ಮಾತಿನಿಂದ ಶಾರದಂಗೆ ಧೈರ್ಯ ಬರುತ್ತದೆ. ಮನೆಗೆ ಹೋಗುತ್ತಾರೆ. ಹಾಗೆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಅತ್ತೆ ಸೊಸೆಯರು ಸೇರಿ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಶೇಖರ್ ಅಡುಗೆಯಲ್ಲಿ ಗಾಜಿನ ಚೂರು ಬೆರೆಸುತ್ತಾ ಇರುವುದನ್ನು ಅನಾಮಿಕ ನೋಡುತ್ತಾಳೆ. ತಕ್ಷಣ ತನ್ನ ಸೆಲ್ ಫೋನ್ ಅಲ್ಲಿ ರೆಕಾರ್ಡ್ ಮಾಡ್ತಾಳೆ. ಇನ್ನು ಎಸ್ ಐ ಅದೆಲ್ಲ ನೋಡಿ ಶೇಖರ್ ಮೇಲೆ ಒಂದು ಕೇಸನ್ನು ಬರ್ಕೋತಾನೆ. ಅತ್ತೆ ಸೊಸೆಯರು ತಿರುಗಿ ಮನೆಗೆ ಬರುತ್ತಾರೆ. ನಾವು ಇನ್ನೊಂದು ಕರಿ ಪಾಯಿಂಟ್ ನೀಡೋದ್ ಬೇಡ ಸೊಸೆ. ಇಡೋಣ ಅತ್ತೆ, ಮತ್ತೆ ಈಗ್ಲೇ ಅಲ್ಲ, ಸ್ವಲ್ಪ ಟೈಮ್ ತಗೊಂಡು ಇಡೋಣ. ಈ ದಿನ ಏನಾದ್ರೂ ಸ್ಪೆಷಲ್ ಆಗಿ ಮಾಡೋಣ ಸೊಸೆ. ಹಾಗೆ ಅತ್ತೆ, ಈ ದಿನ ಸ್ಪೆಷಲ್ ಆಗಿ ಮಾವಿನಕಾಯಿ ಮೀನಿನ ಸಾರು ಮಾಡೋಣ. ಇದು ಸೂಪರ್ ಅನಾಮಿಕಾ. ಶಾರದಾ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾಳೆ. ಮಾರನೇ ದಿನದಿಂದ ಅತ್ತೆ ಸೊಸೆಯರು ಕರ್ರಿ ಪಾಯಿಂಟ್ ಓಪನ್ ಮಾಡುತ್ತಾರೆ. ಈ ದಿನ ಸ್ಪೆಷಲ್ ಮಾವಿನಕಾಯಿ ಮೀನಿನ ಸಾರು ಅಂತ ಬೋರ್ಡ್ ಇಡ್ತಾರೆ. ಮಾಮೂಲಿಯಾಗಿ ಮೀನಿನ ಸಾರು ಅಂದ್ರೆ ಆಹಾ ಅಂತ ತಿಂತೀವಿ. ಇನ್ನು ಮಾವಿನಕಾಯಿ ಮೀನಿನ ಸಾರು ಅಂದ್ರೆ ಆಹಾದ ಜೊತೆ ಓಹೋ ಕೂಡ ಬರುತ್ತೆ. ಆ ದಿನ ಬಹಳ ಜನ ಬರುತ್ತಾರೆ. ಮಾವಿನಕಾಯಿ ಮೀನಿನ ಸಾರನ್ನು ತಗೊಂಡೋಗಿ ತಿಂತಾರೆ. ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನ ಮೊತ್ತದಲ್ಲಿ ದುಡ್ಡು ಬರುತ್ತೆ. ಅತ್ತೆ ಸೊಸೆಯರು ಬಹಳ ಸಂತೋಷ ಪಡುತ್ತಾರೆ. ಮಾರನೇ ದಿನ ಹಿತ್ತಲಿನಲ್ಲಿ ಅನಾಮಿಕ ಅಡುಗೆ ಮಾಡ್ತಾ ಇರುವಾಗ ಅಲ್ಲಿಗೆ ಶಾರದಾ ಬರ್ತಾಳೆ. ಸೊಸೆ, ಹೀಗೆ ದಿನವೂ ಒಂದು ಸ್ಪೆಷಲ್ ಕರಿ ಇಟ್ರೆ ಚೆನ್ನಾಗಿರುತ್ತೆ ಏನೋ, ಒಂದ್ಸಲ ಆಲೋಚಿಸು. ನಿನ್ನೆ ನಾವಿಟ್ಟ ಮಾವಿನಕಾಯಿ ಮೀನಿನ ಸಾರು ಬಹಳ ಮಾರಾಟವಾಗೋಯ್ತು. ಹಾಗೆ ಈ ದಿನ ಕೂಡ ಏನಾದ್ರೂ ಸ್ಪೆಷಲ್ ಆಗಿ ಮಾಡಬಾರ್ದಾ? ನೀವ್ ಹೇಳಿದ ಮೇಲೆ ನಾನು ಮಾಡದೇ ಇರ್ತೀನತ್ತೆ, ತಪ್ಪದೇ ಮಾಡ್ತೀನಿ. ಮತ್ತೆ ಈ ದಿನ ಸ್ಪೆಷಲ್ ಏನೋ? ಈ ದಿನ ಕೂಡ ಮಾವಿನಕಾಯಿ ಮೀನಿನ ಸಾರೇ ಅತ್ತೆ. ಅದು ನಿನ್ನೆ ಮಾಡಿದ್ವಿ ಅಲ್ವೇನೆ? ನಿನ್ನೆ ದಿನ ತಿನ್ನದವರು ಈ ದಿನ ತಿಂತಾರೆ. ಇನ್ನು ನಿನ್ನೆ ತಿಂದವರು ಬೇರೆಯವ್ರಿಗೆ ಹೇಳ್ತಾರೆ. ಅವರು ಈ ದಿನ ಬರ್ತಾರಲ್ಲ, ನಮ್ಮ ಹತ್ರನೇ ಕೊಂಡ್ಕೋತಾರೆ. ನಮ್ಗೆ ಬಹಳ ವ್ಯಾಪಾರವಾಗುತ್ತೆ. ಶಾರದಾ ಅನಾಮಿಕಳ ಬುದ್ಧಿವಂತಿಕೆಯನ್ನು ಮೆಚ್ಚಿಕೊಳ್ಳುತ್ತಾಳೆ. ಹಾಗೆ ಸೊಸೆ ಮಾಡಿದ ಮಾವಿನಕಾಯಿ ಮೀನಿನ ಸಾರು ಆಲೋಚನೆ ಬಹಳ ಕೆಲಸ ಮಾಡುತ್ತೆ. ಅವರಿಗೆ ಒಳ್ಳೆ ದುಡ್ಡನ್ನು ಸಂಪಾದಿಸಿಕೊಡುತ್ತದೆ. ಆ ದಿನ ಕೂಡ ಅನಾಮಿಕ ಅಂದುಕೊಂಡ ಹಾಗೆಯೇ ಮಾವಿನಕಾಯಿ ಮೀನಿನ ಸಾರನ್ನು ಕೊಂಡ್ಕೊಳ್ಳೋದಕ್ಕೆ ಬಹಳ ಜನ ಬರುತ್ತಾರೆ. ಬಹಳ ಜನ ನಿನ್ನೆ ಮಾಡಿದ ಮೀನಿನ ಸಾರು ನಮಗೆ ತುಂಬಾ ಹಿಡಿಸಿ ಈ ದಿನ ಕೂಡ ಕೊಂಡ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳ್ತಾರೆ. ಮತ್ತೆ ಕೆಲವರು ನಿನ್ನೆ ಕೊಂಡವರು ನಮ್ಗೆ ಹೇಳಿದ್ದಾರೆ, ಅದಕ್ಕೆ ಬಂದಿದ್ದೀವಿ ಅಂತ ಮೀನಿನ ಸಾರನ್ನು ತಗೊಂಡು ಹೋಗ್ತಾ ಇರ್ತಾರೆ. ಈ ವಿಧದಿಂದ ಅನಾಮಿಕ ಮಾಡುತ್ತಾ ಇರುವ ಈ ಮಾವಿನಕಾಯಿ ಮೀನಿನ ಸಾರು ಆ ಸುತ್ತಮುತ್ತಲು ಪ್ರಾಂತ್ಯದವರಿಗೆ ಅತಿ ಸ್ವಲ್ಪ ಸಮಯದಲ್ಲೇ ಫೇವರೆಟ್ ಡಿಶ್ ಆಗಿ ಬದಲಾಗಿ ಹೋಗುತ್ತೆ. ಅದರಿಂದ ಅನಾಮಿಕ ಶಾರದಳ ವ್ಯಾಪಾರ ಚೆನ್ನಾಗಿ ಹರಡಿಕೊಳ್ಳುತ್ತೆ, ಬಹಳ ಸಂಪಾದಿಸುತ್ತಾರೆ. ಇದರಿಂದ ಅತ್ತೆ ಸೊಸೆಯರು ಎಷ್ಟೋ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.
ಬಿಸಿಲು ಕಾಲದಲ್ಲಿ ಅತಿ ದಾಹದಿಂದ ಇರುವ ಸೊಸೆ. ಅತಿ ದಾಹದಿಂದಿರುವ ಸೊಸೆ ಅನಾಮಿಕಾ ಮನೆಯ ಹೊರಗೆ ಏರ್ಪಾಟು ಮಾಡಿದ ಟ್ಯಾಪ್ ಹತ್ರ ಕೂತ್ಕೊಂಡು ಆ ಟ್ಯಾಪ್ಗೆ ವಾಟರ್ ಪೈಪ್ ಅನ್ನ ಇಟ್ಕೊಂಡು ಒಂದೇ ಸಮನೆ ನೀರ್ ಕುಡಿತಾ ಇರ್ತಾಳೆ. ಮನೆಯ ಬಾಗಿಲ ಹತ್ತಿರ ಅತ್ತೆ ಶಾರದಾ, ಗಂಡ ರಮೇಶ್ ನಿಂತ್ಕೊಂಡು ಅಯೋಮಯದಿಂದ ಅನಾಮಿಕಳನ್ನ ನೋಡ್ತಾ ಇರ್ತಾರೆ. ನೀರು ಬಾರದೆ ಇದ್ದಿದ್ದರಿಂದ ಬಾಯಿಯಿಂದ ಪೈಪನ್ನು ತೆಗೆದು, ಟ್ಯಾಂಕಲ್ಲೇ ನೀರು ಆಗಿ ಹೋಗಿರೋ ಹಾಗಿದೆ ಅತ್ತೆ, ಅತ್ತೆ ಎಂದು ಬಾಗಿಲ ಕಡೆ ನೋಡುತ್ತಾಳೆ. ತನ್ನ ಕಡೆಗೆ ಬರುತ್ತಾ ಇರುವ ಆಂದೋಲನದಿಂದ ನೋಡ್ತಾ ಇರುವ ಅತ್ತೆ ಶಾರದಾ, ಗಂಡ ರಮೇಶ್ ಕಾಣಿಸುತ್ತಾರೆ. ಅತ್ತೆ ಅತ್ತೆ, ಟ್ಯಾಂಕ್ ಅಲ್ಲಿ ನೀರಾಗಿ ಹೋಗಿದೆ, ಹೋಗಿ ಮೋಟಾರ್ ಹಾಕಿ ಟ್ಯಾಂಕ್ ತುಂಬಿಸಿ, ನನಗೆ ತುಂಬಾ ದಾಹವಾಗ್ತಾ ಇದೆ, ಹೋಗಿ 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 ಆ ನೀರಿನ ಮೋಟಾರ್ ಹಾಕಿ, ಬಾಯಾರಿಕೆ ತಡಿಲಾರ್ದೆ ಹೋಗ್ತಾ ಇದ್ದೀನಿ. ಶಾರದಂಗೆ ಕೋಪ ಬರುತ್ತೆ. ಹಲ್ಲು ಕಡಿಯುತ್ತಾ, ನಿಮ್ಮ ಅಮ್ಮನ್ ಹೊಟ್ಟೆ ಹೊಡಿಯ, ಏನ್ ದಾಹನೆ ನಿಂದು, ದಾಹಕ್ ಹೊಟ್ಟೆ ಹೊಡಿಯ, ನಮ್ ಮನೆ ಮೇಲೆ ಇಟ್ಕೊಂಡಿರೋದು ಮಾಮೂಲಿ ಟ್ಯಾಂಕ್ ಅಲ್ಲ, ಎರಡು ಸಾವಿರ ಲೀಟರ್ ನೀರ್ ಹಿಡಿಯುವ ಟ್ಯಾಂಕ್ ಅದು. ಅಂತ ಟ್ಯಾಂಕ್ ಅಲ್ಲಿ ಈಗಲೇ ನಾಲ್ಕು ಕುಡ್ದಿದ್ಯಾ ಅಂದ್ರೆ ಸುಮಾರಾಗಿ ಎಂಟು ಸಾವಿರ ಲೀಟರ್ ಕುಡ್ದ ಆಗಿದೆ ನೀನು. ಆದ್ರೂ ನಿನ್ ದಾಹ ತೀರ್ತಾ ಇಲ್ಲ. ಇದು ಎಲ್ಲಿಯ ದಾಹವೇ? ನಿನ್ನ ದಾಹವನ್ನು ಸಹಿಸೋದಕ್ಕೆ ನಮ್ಮಿಂದಾಗಲ್ಲ ಸೊಸೆ. ಹೌದು ಅನಾಮಿಕಾ, ಅಮ್ಮ ಹೇಳಿದ್ದು ಅಕ್ಷರಶಃ ನಿಜ. ಈಗ್ಲೇ ನಾವು ಮೋಟಾರ್ ಹಾಕಿದ್ರೆ ನೀರ್ ಬರುತ್ತೋ ಇಲ್ವೋ ಅಂತ ಕೂಡ ಗೊತ್ತಿಲ್ಲ. ಹಾಗಂತೀರಾ? ಸರಿ, ಹಾಗಾದ್ರೆ ನಾನು ನನ್ ದಾಹನ ತೀರ್ಸ್ಕೋತೀನಿ. ನನ್ನ ಅತಿ ದಾಹನ ಯಾರು ತಡೆಯಲಾರು, ನನ್ನ ದಾಹನ ನಾನೇ ತೀರ್ಸ್ಕೋತೀನಿ ಎಂದು ನೀರಿನ ಪೈಪ್ ಹಿಡಿದುಕೊಂಡು ಕ್ಷಣ ಕೂಡ ತಡ ಮಾಡದೆ ಗಬಕ್ಕಂತ ಗೋಡೆ ಹತ್ತಿ ಪಕ್ಕದ ಮನೆಗೆ ಧುಮುಕುತ್ತಾಳೆ. ಅಮ್ಮ, ಅನಾಮಿಕ ಪಕ್ಕದ ಮನೆಗೆ ಎಗಿರಿತಾಳೆ, ಅವ್ರ ಟ್ಯಾಂಕ್ ನೀರನ್ನು ಕುಡಿತಾಳಮ್ಮ. ಮೊದಲೇ ಆ ಮನೆಯ ರಮಣಮ್ಮಂಗೂ ನಿಂಗೂ ಆಗಲ್ಲ. ಅತಿ ದಾಹದಿಂದ ಅನಾಮಿಕ ನೀರೆಲ್ಲ ಕುಡಿದ್ರೆ ಆ ರಮಣಿ ಸುಮ್ನಿರ್ತಾಳ? ಊರೆಲ್ಲ ಕರೆದು ಗಲಾಟೆ ಮಾಡ್ತಾಳೆ. ಅನಾಮಿಕಳ ನೆಪದಿಂದ ನಿನಗೆ ಹೇಳಬಾರದೆಲ್ಲ ಬೈಗಳನ್ನೆಲ್ಲ ಬೈತಾಳಮ್ಮ, ಸ್ವಲ್ಪ ಆಲೋಚಿಸ್ಕೋ ಎಂದು ರಮೇಶ್ ಹೇಳುತ್ತಲೇ ಶಾರದಾ ಅದ್ರ ಬೀಳುತ್ತಾಳೆ. ಹೋಗು ಮಗನೇ, ಪಕ್ಕದ ಮನೆಗೆ ಹೋಗು, ಹೇಗಾದ್ರೂ ಅನಾಮಿಕಳನ್ನ ಆ ರಮಣಿ ಮನೆಯಿಂದ ನೀರು ಕುಡಿಯದ ಹಾಗೆ ನೋಡು, ಹೋಗು ಎಂದು ಹೇಳುತ್ತಲೇ ರಮೇಶ್ ತಕ್ಷಣ ರಮಣಿ ಮನೆಗೆ ಬರುತ್ತಾನೆ. ಆಗಲೇ ಅನಾಮಿಕಾ ಮನೆಯ ಹೊರಗಿರುವ ಟ್ಯಾಪ್ ಹತ್ರ ಕೂತ್ಕೊಂಡು ಟ್ಯಾಪ್ಗೆ ಪೈಪ್ ಅನ್ನು ಹಾಕಿಕೊಂಡು ನೀರು ಕುಡಿಯುತ್ತಾ ಇರ್ತಾಳೆ. ರಮೇಶ್ ಟ್ಯಾಪ್ ಅನ್ನ ಕ್ಲೋಸ್ ಮಾಡ್ತಾನೆ. ಅನಾಮಿಕಾ ಕೋಪದಿಂದ ನೋಡುತ್ತಾಳೆ. ಅನಾಮಿಕಾ, ಇಲ್ಲಿ ಬೇಡ, ನಿಂಗೆ ಕೈ ಮುಗಿತೀನಿ, ರಮಣಿ ಮನೆಯಲ್ಲಿ ನೀರೆಲ್ಲವನ್ನು ನೀನ್ ಕುಡಿಬೇಡ, ರಮಣಿ ನಮ್ಮ ಮೇಲೆ ಕೇಸ್ ಹಾಕಿದ್ರು ಹಾಕ್ತಾಳೆ. ಅದೆಲ್ಲ ನಂಗೆ ಗೊತ್ತಿಲ್ಲ, ನಂಗೆ ತಿಳಿದಿದ್ದೆಲ್ಲ ನನ್ನ ದಾಹವನ್ನು ನಾನು ತೀರ್ಸ್ಕೊಳ್ಳೋದು. ಆ ಟ್ಯಾಪ್ ನ ಓಪನ್ ಮಾಡಿ, ನಾನು ಬಾಯಾರಿಕೆ ತಡಿಲಾರ್ದೆ ಹೋಗ್ತಿದ್ದೇನೆ, ದಾಹ ಅಬ್ಬಾ ನಂಗೆ ತುಂಬಾ ಬಾಯಾರಿಕೆ ಆಗ್ತದೆ. ಅನಾಮಿಕಾ ಕೋಪದಿಂದ ರಮೇಶ್ ನನ್ನು ತಳ್ಳುತ್ತಾಳೆ. ರಮೇಶ್ ಕೆಳಗೆ ಬೀಳುತ್ತಾನೆ. ಅನಾಮಿಕಾ ಹಚ್ಚಿಕೊಳ್ಳದೆ ಟ್ಯಾಪ್ ನ ಓಪನ್ ಮಾಡ್ಕೊಂಡು ನೀರ್ ಕುಡಿತಾ ಇರ್ತಾಳೆ. ರಮೇಶ್ ಎದ್ದು, ಅಮ್ಮ ಅನಾಮಿಕಾ ನನ್ ಮಾತ್ ಕೇಳ್ತಾ ಇಲ್ಲ, ನನ್ನನ್ನ ತಳ್ಳುಬಿಟ್ಟು ನೀರ್ ಕುಡಿತಾ ಇದ್ದಾಳೆ, ಇನ್ನು ನೀನೇ ಬರ್ಬೇಕು, ಅನಾಮಿಕಾ ನೀರ್ ಕುಡಿಯೋದು ನಿಲ್ಲಿಸ್ತಾ ಇಲ್ಲ ಎಂದು ಗಟ್ಟಿಯಾಗಿ ಅಂದಿದ್ದರಿಂದ ಶಾರದಾ ಚಕಚಕ ರಮೇಶ್ ಹತ್ರ ಬರ್ತಾಳೆ. ಮಗು ರಮೇಶ್, ನೀನ್ ಹೋಗಿ ಮೋಟಾರ್ ಹಾಕಿ ಟ್ಯಾಂಕ್ ಅನ್ನ ತುಂಬಿಸೋ, ನಾನು ಸೊಸೆನ ಕರ್ಕೊಂಡ್ ಬರ್ತೀನಿ. ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಅನಾಮಿಕಳ ಹತ್ರ ಬರ್ತಾಳೆ.
ಆಗಲೇ ಆ ಟ್ಯಾಂಕ್ ಅಲ್ಲಿರುವ ನೀರನ್ನೆಲ್ಲ ಪೂರ್ತಿಯಾಗಿ ಅನಾಮಿಕ ಕುಡಿದಿರ್ತಾಳೆ. ಬಾಯಿಂದ ನೀರ್ ಪೈಪ್ ತೆಗೆದು, ಅತ್ತೆ ಈ ಟ್ಯಾಂಕ್ ಕೂಡ ನೀರ್ ಆಗಿ ಹೋದಾಗಿದೆ, ಹೋಗಿ ರಮಣಿ ಚಿಕ್ಕಮ್ಮಂಗೆ ಮೋಟರ್ ಹಾಕಿ ಅಂತ ಹೇಳು. ಗಟ್ಟಿಯಾಗಿ ಅರ್ಚಬೇಡವೆ ಅನಾಮಿಕಾ, ಮನೆಯಲ್ಲಿರುವ ರಮಣಿಗೆ ಏನಾದ್ರೂ ನಮ್ಮ ಮಾತು ಕೇಳಿಸಿದ್ರೆ ದಂಡೆ ಯಾತ್ರ ಮಾಡ್ತಾಳೆ, ಇಬ್ಬರಿಗೂ ಏಟಿನ ಜೊತೆ ಪಚ್ಚಡಿ ಪಚ್ಚಡಿ ಮಾಡ್ತಾಳೆ. ನಮ್ಮ ಮನೆಗೆ ಬಾ, ನಾವು ಮೋಟರ್ ಹಾಕ್ತೀವಿ ಬಾ, ಟ್ಯಾಂಕ್ ತುಂಬಿಸ್ತೀನಿ ಬಾ. ನಿಜಕ್ಕೂ ತುಂಬಿಸ್ತೀರಲ್ವಾ? ಅಯ್ಯೋ ತುಂಬಿಸ್ತೀನಿ ಬಾರೇ, ನಿನ್ನ ಅತಿ ದಾಹದ ಬಗ್ಗೆ ನಂಗೆ ಗೊತ್ತಲ್ಲ, ಮೊದ್ಲು ನಾವಿಲ್ಲಿಂದ ಹೊರಟೋಗ್ಬೇಕು ಬಾ. ಅನಾಮಿಕಳ ಕೈಯನ್ನು ಹಿಡಿದುಕೊಂಡು ಶಾರದಾ ತನ್ನ ಮನೆಗೆ ಬರುತ್ತಾಳೆ. ಅನಾಮಿಕ ಹೋಗಿ ಟ್ಯಾಪ್ ಹತ್ರ ಪೈಪ್ ಹಿಡಿದುಕೊಂಡು ಕುತ್ಕೋತಾಳೆ. ರಮೇಶ್ ಬರುತ್ತಾನೆ, ದಿಗಿಲಿನ ಮುಖವಿಟ್ಟು, ಅಮ್ಮ ನಮ್ಮ ಬೋರ್ ಒಣಗಿ ಹೋಗಿದೆಯೇ, ನೀರ್ ಬರ್ತಾ ಇಲ್ಲ ಎಂದು ಹೇಳುತ್ತಲೇ ಶಾರದಾ ತಲೆ ತಿರುಗಿ ಕೆಳಗೆ ಬೀಳುತ್ತಾಳೆ. ರಮೇಶ್ ಗಾಬರಿ ಆಗ್ತಾ ಇದ್ರೆ ಅತಿ ದಾಹದಂದಿರುವ ಅನಾಮಿಕ ಕೆಳಗೆ ಬಿದ್ದ ಅತ್ತೆ ಶಾರದಳನ್ನು ಹಚ್ಚಿಕೊಳ್ಳದೆ ನೀರಿನ ಪೈಪ್ ತೆಗೆದುಕೊಂಡು ಹಾಗೆ ಊರೊಳಗೆ ಓಡುತ್ತಾಳೆ. ಬೆಡ್ ಮೇಲೆ ಮಲಗಿಕೊಂಡು ಶಾರದಾ ಆಗಲೇ ಕಣ್ಣು ತೆಗೆಯುತ್ತಾಳೆ. ಗಂಡ ಪ್ರಸಾದ್ ಮಗ ರಮೇಶ್ ಅಯೋಮಯದಿಂದ ನೋಡ್ತಾ ಇರ್ತಾರೆ ಅವಳ ಕಡೆ. ಸೊಸೆ ಎಲ್ಲಿಗೋದ್ಲೋ? ನಮ್ಮ ಬೋರ್ ಒಣಗಿ ಹೋಗಿದೆ ಅಂತ ಹೇಳ್ತಲೇ ನೀನು ತಲೆ ತಿರುಗಿ ಬಿದ್ದೆ ಅಮ್ಮ, ಆದ್ರೂ ಹಚ್ಚಿಕೊಳ್ಳದೆ ವಾಟರ್ ಪೈಪ್ ತಗೊಂಡು ಓಡ್ಕೊಂಡು ಊರೊಳಗೆ ಹೊಟ್ಟೋದ್ಲು. ಎಷ್ಟು ಟ್ಯಾಂಕ್ಗಳನ್ನು ಖಾಲಿ ಮಾಡ್ತಾಳೋ ಗೊತ್ತಿಲ್ಲ, ಎಷ್ಟು ಜನ ನಮ್ಮ ಮನೆ ಮೇಲೆ ಬರ್ತಾರೋ ಗೊತ್ತಾಗ್ತಾ ಇಲ್ಲ, ಎಷ್ಟು ಗಲಾಟೆ ಆಗುತ್ತೋ ಏನೋ. ಹೇಗ್ ಬಂತೋ ಎಲ್ಲಿಂದ ಬಂತೋ ಗೊತ್ತಿಲ್ಲ ಹೊರತು ನಮ್ಮ ಸೊಸೆಗೆ ಅತಿ ದಾಹ ಬಂದಿದೆ, ನಿಜಕ್ಕೂ ಹೇಗೆ ಹೋಗುತ್ತಂತನೋ ಗೊತ್ತಿಲ್ಲ ಎಂದು ಶಾರದಾ ಅನ್ನುತ್ತಾ ಇರುವಾಗ ಊರಿನವರು ತಕ್ಷಣ ಶಾರದಳ ಹತ್ರ ಬರ್ತಾರೆ. ಶಾರದಾ ಚಿಕ್ಕಮ್ಮ ಹೊರಗ್ ಬಾ. ಪ್ರಸಾದ್ ಭಾವನರೇ, ಪ್ರಸಾದ್ ಭಾವನರೇ, ತಾವು ಕೂಡ ಹೊರಗ್ ಬನ್ನಿ ಎಂದು ಅರಚುತ್ತಾ ಇರುತ್ತಾರೆ. ಶಾರದಾ, ಪ್ರಸಾದ್, ರಮೇಶ್ ಮೂವರು ಹೊರಗೆ ಬರ್ತಾರೆ. ಅವರು ಊರಿನವರು ಕೋಪದಿಂದ ನೋಡ್ತಾ ಇದ್ರೆ ಅವರ ಕಡೆಗೆ ನೋಡಿ ಭಯದಿಂದ ನಡುಗ್ತಾ ಇರ್ತಾರೆ. ಅನಾಮಿಕ ಅತಿ ದಾಹದ ಬಗ್ಗೆ ಅವರು ಅರಚುತ್ತಾ ಹೇಳ್ತಾ ಇರ್ತಾರೆ. ಇಲ್ಲಿ ನೋಡಿ, ನಿಮ್ಮ ಅರಚಾಟದಲ್ಲಿರುವ ದುಃಖನ ನಾನು ಅರ್ಥ ಮಾಡಿಕೊಳ್ಳಬಲ್ಲೆ, ಆದ್ರೆ ನನ್ ಸೊಸೆಗೇನು ಅತಿ ದಾಹವಿದೆ, ಆದ್ರಿಂದ ಎಲ್ರ ಮನೆ ನೀರ್ ಕುಡಿತಾ ಇದ್ದಾಳೆ, ಬಹಳ ಮನೆಯಲ್ಲಿ ಬೋರ್ ಕೂಡ ಒಣಗೋಗಿದೆ. ನಿಜಕ್ಕೂ ಇದು ಬಿಸಿಲು ಕಾಲವಲ್ಲ, ನೀರಿನ ಕಷ್ಟ ಹೇಗಿರುತ್ತೋ ನಂಗೆ ತುಂಬಾ ಗೊತ್ತು. ನೀವೆಲ್ಲರೂ ನನ್ನ ಕ್ಷಮಿಸಿ ಹೊರಟು ಹೋಗಿ. ಮತ್ತೆ ಒಣಗಿ ಹೋದ ನಮ್ ಬೋರಿನ ಸಂಗತಿ ಏನು? ಅದಕ್ಕೆ ನಾನು ಏನೋ ಒಂದು ಆಲೋಚಿಸ್ತೀನಮ್ಮ, ಈಗಂತೂ ಹೋಗಿ. ಈಗ ನಮ್ಮ ಸೊಸೆ ಅನಾಮಿಕ ಎಲ್ಲಿದ್ದಾಳೆ? ನಮ್ಮ ಮನೇಲಿರೋ ನೀರೆಲ್ಲ ಕುಡಿದಿದ್ದಾದ್ಮೇಲೆ ಕಾಡಿನೊಳಗೆ ಹೋಗಿದ್ದಾಳೆ. ಬಾರೆ ಮಗನೇ, ಅನಾಮಿಕಾ ಅಡವಿಯಲ್ಲಿರುವ ನೀರಿನ ಕೊಳದಲ್ಲಿ ಪೈಪ್ ಇಟ್ಟು ನೀರ್ ಕುಡಿದ್ರೆ, ಅಮ್ಮ ಅಮ್ಮ ಈಗ ಊರಿನಲ್ಲಿರುವ ಬೋರ್ಗಳು ಒಣಗಿ ಹೋಗಿದೆ, ಅನಾಮಿಕಾ ಕಾಡಿಗೆ ಹೋಗಿದ್ದಾಳೆ, ನೀರಿನ ಕೊಳದಲ್ಲಿರುವ ಕಾಲುವೆಗಳು ಒಣಗಿ ಹೋಗುತ್ತೆ, ಆ ನಂತರ ನದಿ ಕೂಡ ಹೋಗ್ತಾಳೆ, ನದಿ ಎಲ್ಲ ಕುಡಿತಾಳೆ. ಬನ್ನಿ, ಮೊದಲು ನಾವು ಅನಾಮಿಕಳನ್ನು ಹೇಗಾದ್ರೂ ಹಿಡ್ಕೊಂಡು ಮನೆಯಲ್ಲಿ ಬಂಧಿಸ್ಬೇಕು, ನೀವು ಹೋಗಿ ಎಂದು ಶಾರದಾ ಪ್ರಸಾದ್ ರಮೇಶರು ಬಲೆ ತೆಗೆದುಕೊಂಡು ಕಾಡಿನೊಳಗೆ ಹೋಗುತ್ತಾರೆ. ಮೂವರು ಅನಾಮಿಕಳಿಗಾಗಿ ಹುಡುಕುತ್ತಾ ಇರುತ್ತಾರೆ. ಅನಾಮಿಕಾ ಒಂದು ಕೊಳದ ಪಕ್ಕದಲ್ಲಿ ಕೂತ್ಕೊಂಡು ಆ ಕೊಳದಲ್ಲಿ ವಾಟರ್ ಪೈಪ್ ಅನ್ನು ಹಾಕಿಕೊಂಡು ನೀರ್ ಕುಡಿತಾ ಇರ್ತಾಳೆ. ಮೂವರು ಅನಾಮಿಕಳನ್ನು ನೋಡುತ್ತಾರೆ. ಅನಾಮಿಕಾ ನೀರು ಕುಡಿಯುತ್ತಾ ಇರುವಾಗ ಒಂದು ಪದ್ಧತಿಯ ಪ್ರಕಾರ ಮೂವರು ತೆಗೆದುಕೊಂಡು ಬಂದ ಬಲೆಯನ್ನು ಅನಾಮಿಕಳ ಮೇಲೆ ಹಾಕಿ ಎಲ್ಲಿಯೂ ಓಡಿ ಹೋಗದ ಹಾಗೆ ಗಟ್ಟಿಯಾಗಿ ಹಿಡ್ಕೋತಾರೆ. ಊರಿನವರು ಒಂದು ಕಡೆ ಸೇರಿ ಅನಾಮಿಕಳಿಗಿರುವ ಅತಿ ದಾಹದ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ.
ಇನ್ನು ಶಾರದಾ, ರಮೇಶ್, ಪ್ರಸಾದರು ಬಲೆಯಲ್ಲಿ ಬಂಧಿಸಿದ ಅನಾಮಿಕಳನ್ನು ತೆಗೆದುಕೊಂಡು ಮನೆಗೆ ಬರುತ್ತಾರೆ. ಬೆಡ್ರೂಮ್ ಅಲ್ಲಿ ಹಾಕ್ತಾರೆ. ಬಲೆ ತೆಗೆದ ಮೇಲೆ ಕೈಗಳನ್ನು ಕಟ್ಟುತ್ತಾರೆ. ಅತ್ತೆ, ಮಾವಯ್ಯ, ನನ್ ದುಃಖನ ಅರ್ಥ ಮಾಡ್ಕೊಳ್ಳಿ. ನನ್ಗೆ ಅತಿ ದಾಹ ಆಗ್ತಾ ಇದೆ, ನೀರ್ ಕುಡಿಬೇಕು, ಇಲ್ಲಾಂದ್ರೆ ಕೋಪ ಬರುತ್ತೆ, ಸಿಟ್ಟು ಬರುತ್ತೆ, ಏನ್ ಮಾಡ್ತೀನೋ ಅಂತ ನಂಗೆ ಗೊತ್ತಿಲ್ಲ, ನನ್ ಬಿಟ್ಬಿಡಿ. ನಿನ್ನ ಬಿಟ್ರೆ ಏನ್ ನಡೆಯುತ್ತೋ ನಮ್ಗೆ ಗೊತ್ತಮ್ಮ ಸೊಸೆ, ಅದಕ್ಕೆ ನಿನ್ನ ಈ ಬೆಡ್ರೂಮ್ ಅಲ್ಲಿ ಬಂಧಿಸ್ಬೇಕು ಅನ್ಕೋತಾ ಇದೀವಿ. ಇಲ್ಲಿಂದ ಎಲ್ಲಿಗೂ ಹೋಗೋದಿಲ್ಲ ನೀನು. ಅಮ್ಮ, ಅನಾಮಿಕಳನ್ನು ಬಂಧಿಸೋದಕ್ಕಿಂತ ನಿಜಕ್ಕೂ ಅನಾಮಿಕಂಗೆ ಈ ಅತಿದಾಹ ಅನ್ನೋದು ಹೇಗೆ ಬಂತೋ ಅನಾಮಿಕಳನ್ನು ಕೇಳಮ್ಮ. ಹೌದು ಸೊಸೆ, ನಾವು ಮೊನ್ನೆ ಊರಿಗೆ ಹೋದಾಗ ನೀನೊಬ್ಳೆ ಮನೆ ಹತ್ರ ಇದ್ದೆಲ್ಲ, ಆಗೇನಾದ್ರೂ ನಡೀತಾ ಏನೋ? ನಮ್ಮ ಮನೆಗೆ ಯಾರಾದ್ರೂ ಬಂದ್ರಾ? ಆಗ ಅನಾಮಿಕ ಸ್ವಲ್ಪ ಹೊತ್ತು ಆಲೋಚಿಸಿಕೊಂಡು, ಹೌದು ಅತ್ತೆ, ಒಂದು ದಿನ ನಾನು ಟಿವಿ ನೋಡ್ತಾ ಇದ್ದೆ. ಆಗ ಒಬ್ಬ ಮಹರ್ಷಿ ಮನೆಗೆ ಬಂದಿದ್ದ. ದಾಹವಾಗ್ತಾ ಇದೆ, ನೀರ್ ಕೊಡಮ್ಮ ಅಂತ ಕೇಳ್ದ. ನಾನು ಯಾರೋ ಭಿಕ್ಷುಕ ಅಂದ್ಕೊಂಡು ಸ್ವಲ್ಪ ಕೋಪದಿಂದ ನೀರಿಲ್ಲ ಏನೂ ಇಲ್ಲ ಹೊರಟು ಹೋಗಿ, ಅನ್ನ ಬೇಕು ಅಂತ ಒಬ್ರು, ನೀರ್ ಬೇಕು ಅಂತ ಒಬ್ರು, ಸ್ವಲ್ಪ ಅಡಿಗೆ ಬೇಕು ಅಂತ ಒಬ್ರು, ಹೀಗೆ ಮನೆ ಹತ್ರ ಪ್ರಶಾಂತವಾಗಿ ಇರೋದಕ್ಕೆ ಬಿಡ್ತಾನೆ ಇಲ್ಲ, ಏನ್ ಮನುಷ್ಯರು ನೀವು ಅಂತ ಗಟ್ಟಿಯಾಗಿ ಅರಚಿದೆ. ಆಗ ಮಹರ್ಷಿ, ಎಷ್ಟು ಪೊಗರು, ದಾಹವಾಗಿದೆ ಅಂತ ನಾನು ಬಂದು ನೀರ್ ಕೇಳಿದ್ರೆ ಕನಿಷ್ಠ ಕರುಣೆ ಕೂಡ ಇಲ್ಲದಾಗೆ ಬಾಯಿಗೆ ಬಂದೆ ಮಾತಾಡ್ದೆ, ನಿನಗೆ ಅತಿದಾಹ ಅನ್ನುವ ಶಾಪ ಕೊಡ್ತಾ ಇದ್ದೀನಿ. ಅತಿದಾಹ ಅನ್ನೋದು ನಿನ್ನನ್ನು ಒಂದು ಕಡೆ ಇರದ ಹಾಗೆ ಮಾಡುತ್ತೆ ಎಂದು ಹೇಳಿ ನನ್ನನ್ನ ಎಚ್ಚರಿಸಿದ್ರು ಅತ್ತೆ. ನಾನು ಹೊರಗೆ ಬಂದೆ. ಆಗ ನಂಗೆ ನಮ್ಮ ಮನೆ ಹತ್ರ ಇಂದ ಹೋಗ್ತಾ ಇರುವ ಮಹರ್ಷಿ ಕಾಣಿಸಿದ್ರು. ಓಡಿಕೊಂಡು ಹೋಗಿ ನಾನು ಕೂಡ ಬೇಡ್ಕೊಂಡೆ, ಆದ್ರೆ ಅವನು ಬರ್ಲಿಲ್ಲ. ಇಷ್ಟು ನಡೀತಾ? ಸರಿ ಕಣೆ ಸೊಸೆ, ಆ ಮಹರ್ಷಿ ಯಾವ ಕಡೆ ಹೋದ್ರು ಅಂತ ನಿನಗೇನಾದ್ರೂ ನೆನ್ಪಿದ್ಯಾ? ಪಕ್ಕದ ಊರಿನ ಕಡೆ ಹೋದಾಗಿದೆ ಅತ್ತೆ. ಏನು ಅಂದ್ರೆ ನನಗ್ ತುಂಬಾ ದಾಹವಾಗ್ತಿದೆ, ನೀರ್ ಬೇಕು ರೀ, ದಾಹವಾಗ್ತಿದೆ ರೀ, ನೀರು. ಇನ್ನೆಲ್ಲಿ ನೀರು ಅನಾಮಿಕಾ? ನಿನ್ಗೆ ಮಹರ್ಷಿ ಕೊಟ್ಟ ಅತಿ ದಾಹದ ಶಾಪದಿಂದ ನೀನು ಒಂದೇ ಸುಮ್ನೆ ನೀರ್ ಕುಡಿತಾ ಇದ್ಯಾ. ಎಲ್ಲರ ಮನೆಯಲ್ಲಿ ಬೋರುಗಳು ಒಣಗೋಗಿದೆ, ಈಗ ನೀರಿನ ಬರ ಏರ್ಪಟ್ಟಿದೆ, ಈಗ ಎಲ್ಲೂ ಇಲ್ಲಿ ನೀರಿಲ್ಲ, ಬಹಳ ಕಷ್ಟವಾಗ್ತಿದೆ ಎಂದು ಮೂವರು ಅನಾಮಿಕಳ ಕೈಗಳನ್ನು ಕಟ್ಟಿ ಆ ರೂಮಿನಲ್ಲಿ ಬಂಧಿಸಿ ಹೊರಗೆ ಬರುತ್ತಾರೆ. ಕೈಗಳು ಕಟ್ಟಿದ ಅನಾಮಿಕ ಬೆಡ್ ಮೇಲೆ ಕೂತ್ಕೊಂಡು ಅಳ್ತಾ ಇರ್ತಾಳೆ. ದಾಹ, ಬಾಯಾರಿಕೆ, ಅಯ್ಯೋ ನಂಗೆ ತುಂಬಾ ಬಾಯಾರಿಕೆ ಆಗ್ತಿದೆ, ನೀರ್ ಬೇಕು, ನೀರ್ ಕೊಡಿ ಯಾರಾದ್ರೂ, ನೀರು. ಅತ್ತೆ, ಮಾವಯ್ಯ, ಏನು ಅಂದ್ರೆ ನಂಗೆ ನೀರ್ ಬೇಕು ಎಂದು ಅರಚುತ್ತಾ ಇರುತ್ತಾಳೆ. ಶಾರದಾ, ಪ್ರಸಾದ್, ರಮೇಶ್ ಮೂವರು ಸೇರಿ ಪಕ್ಕದ ಊರಿನಲ್ಲಿರುವ ಮಹರ್ಷಿ ಹತ್ರ ಬರ್ತಾರೆ. ಕೈ ಮುಗಿದು ಅನಾಮಿಕಳ ಬಗ್ಗೆ, ಅವಳಿಗೆ ಬಂದೆ ಅತಿದಾಹದ ಬಗ್ಗೆ ವಿವರವಾಗಿ ಹೇಳುತ್ತಾರೆ. ದುಃಖ ಪಡಬೇಡಿ, ಹಾಗೆ ಆ ಹುಡುಗಿಯನ್ನು ಶಪಿಸಿದ್ದು ನಾನೇ ಆಗಿದ್ದರಿಂದ ಅತಿ ದಾಹದಿಂದ ವಿಮುಕ್ತಿ ಕೂಡ ನಾನೇ ತೋರಿಸ್ತೀನಿ ಎಂದು ಕಣ್ಣು ಮುಚ್ಚಿಕೊಂಡು ಕೈಗಳು ಮುಂದಕ್ಕೆ ಚಾಚಿ ಮಂತ್ರ ಓದುತ್ತಾನೆ. ಮಹರ್ಷಿ ಕೈಯಿಂದ ನೀರಿನಿಂದ ತುಂಬ ಒಂದು ಕಲಶ ಮಿಂಚುತ್ತಾ ಇರುತ್ತದೆ. ಶಾರದಾ, ಪ್ರಸಾದ್, ರಮೇಶರು ಎಷ್ಟೋ ಸಂತೋಷದಿಂದ ಆ ಕಲಶವನ್ನು ನೋಡ್ತಾ ಇರ್ತಾರೆ. ಮಹರ್ಷಿ ಕಣ್ಣು ತೆಗೆದು, ಅಮ್ಮ, ಈ ಕಲಶದಲ್ಲಿರುವ ನೀರನ್ನು ಅನಾಮಿಕಳ ಕೈಯಿಂದ ಕುಡಿಸಿ, ಅನಾಮಿಕಳ ಅತಿದಾಹ ತೀರಿ ಹೋಗುತ್ತೆ.
ಊರಿನಲ್ಲಿ ಒಣಗಿ ಹೋದ ಬೋರುಗಳು ತುಂಬುತ್ತವೆ, ನೀರಿನ ಬರ ಹೊರಟು ಹೋಗುತ್ತೆ. ಅತಿ ದಾಹ ಅನಾಮಿಕಳಿಂದ ಮಾಮೂಲಿ ಅನಾಮಿಕಳಾಗಿ ಬದಲಾಗ್ತಾಳೆ. ಬಹಳ ಸಂತೋಷ ಸ್ವಾಮಿ ಎಂದು ಹೇಳಿ ಕಲಶವನ್ನು ತೆಗೆದುಕೊಂಡು ಮೂವರು ತಿರುಗಿ ಮನೆಗೆ ಬರುತ್ತಾರೆ. ಅನಾಮಿಕ ಕೆಳಗೆ ಬಿದ್ದಿರುತ್ತಾಳೆ. ಶಾರದ ಎಬ್ಬಿಸಿ ಅನಾಮಿಕಳ ಕೈಯಿಂದ ಕಲಶದ ನೀರನ್ನು ಕುಡಿಸುತ್ತಾಳೆ. ಸ್ವಲ್ಪ ಸಮಯದ ನಂತರ ಅನಾಮಿಕ ಫುಲ್ ಖುಷಿಯಾಗುತ್ತಾಳೆ. ಇನ್ನು ಆಗಿನಿಂದ ತನಗೆ ಅತಿ ದಾಹ ಹೋಗುತ್ತದೆ, ಮತ್ತೆ ಆ ಊರಿನಲ್ಲಿ ನೀರಿನ ಬರ ಕೂಡ ಹೋಗುತ್ತೆ. ಇನ್ನು ಎಲ್ಲರೂ ಸಂತೋಷದಿಂದಿರ್ತಾರೆ.